ವೆರಿ ಫಸ್ಟ್ ಈ short term memory, long term ಮೆಮೊರಿಗೆಲ್ಲ ಬಂದಾಗ ಫೋಟೋಗ್ರಾಫಿಕ್ ಮೆಮೊರಿ ಅಂತ ಒಂದು ಕಾನ್ಸೆಪ್ಟು ತುಂಬ, ನೀವು ಫೋಟೋಗ್ರಾಫಿಕ್ ಮೆಮೊರಿ ಅಂತ ಗೂಗಲಲ್ಲಿ ಹೊಡೀರಿ, ಎಷ್ಟು ಜನ ಇದೇ ರಿಲೇಟೆಡಾಗಿ ಬುಕ್ ಬರೆದಾಕ್ಬಿಟ್ಟಿದ್ದಾರೆ. ಅಂದರೆ ಮೈಂಡ್ ಪವರ್ ಜಾಸ್ತಿ ಮಾಡ್ತೀವಿ ಅಂತ. ಬಟ್ ಸಂಬಡಿ ಇದನ್ನು ಒಪ್ಪದೇ ಇದ್ದರು, ನಾನು ನೋಡಿದಂತೆ ತುಂಬ ಹುಡುಗರು ಇದ್ದಾರಲ್ಲ, ನಾನು ಅನುಭವಿಸ್ತೀನಲ್ಲ, ಫೋಟೋಜೆನಿಕ್ ಮಾಡಿಕೊಂಡಾಗ, ಅಂದರೆ ಫಿಲ್ಮ್ ಟೈಪ್ ಮಾಡಿಕೊಂಡಾಗ ಕ್ಲೀನಾಗಿ ನೆನಪಿರುತ್ತೆ ನಮಗೆ. ನಮಗೆ ಚಂದ್ರಯಾನು ಅದೇನು ಪ್ರಜ್ಞಾ ಅದು ಇದು ಅಂತ ಏನೋ ಹೇಳಿದರೆ ನೆನಪಿರ್ತಿರ್ಲಿಲ್ಲ. ಇಸ್ರೋದು ರಾಷ್ಟ್ರವನ್ನು ಲೈವ್ ಕೊಟ್ಬಿಟ್ರು. ಲೈವ್ ಕೊಟ್ಟಿರೋ ಕಾರಣಕ್ಕೆ ಇವತ್ತು ಹಳ್ಳಿಯಲ್ಲಿರೋ ಸಾಮಾನ್ಯ ರೈತನಿಗೆ ಹೋಗಿ ಕೇಳಿದ್ರು ಚಂದ್ರನ ಮೇಲೆ ಹೋಗಿ ಇಳಿದದ್ದನ್ನು ಕಣ್ಣಾರೆ ನೋಡಿದ ನಾನು. ಏನದು ಲ್ಯಾಂಡರ್, ಏನದು ರೋವರ್, ಇದೆಲ್ಲ UPSCಯಲ್ಲಿ ಬರೋ ಪ್ರಶ್ನೆ. ಇವತ್ತೊಬ್ಬ ರೈತ ಕುತ್ಕೊಂಡು ಅದಕ್ಕೆ ಉತ್ತರ ಕೊಡ್ತಾನೆ, because photogenic memory, photography ಆಗೋಗಿದೆ, ಅದು ಕಣ್ಣಲ್ಲಿ ಕೂತ್ಕೊಂಡೋಗಿದೆ. ಈ ಥರ ಮೆಮೊರಿ ಮಾಡುವಂಥ ಪ್ರಯತ್ನ ಮಾಡಿದಾಗ ಹೆಚ್ಚು ನೆನಪುಳಿಯುತ್ತೆ ಅಂತ. ಇದಕ್ಕೆ ನಾನು ಎವಿಡೆನ್ಸ್ ಕೊಡೋದಾದರೆ, MS Word, ನೀವು ಯಾವುದೋ ಟೆಕ್ಸ್ಟ್ ಇದೆ, ಟೆಕ್ಸ್ಟ್ಗಳು 10 KBನಲ್ಲಿರುತ್ತೆ, ಕಿಲೋಬೈಟ್ಸಲ್ಲಿರುತ್ತೆ ಅದು. ಒಂದು ಪೇಜ್ನಲ್ಲಿರೋ ಟೆಕ್ಸ್ಟು, ಆ ಟೆಕ್ಸ್ಟನ್ನು ಹಾಡು ಮಾಡಿ ಅಥವಾ ವಾಯ್ಸ್ ಮಾಡಿ ಕೇಳಿಸಿಕೊಂಡಾಗ ಅದು 5 MB ಆಗುತ್ತೆ. ಅದೇ ಹಾಡಿಗೆ, ಅದೇ ಆ ವರ್ಡ್ಗಳಿಗೆ ನಾವು ಎದುರಿಗೆ ನಿಂತು ಅದನ್ನು ಪಿಕ್ಚರೈಸ್ ಮಾಡಿ ಇದು ಹೀಗೆ, ಇದು ಹೀಗೆ, ಇದು ಹೀಗೆ ಅಂತ ತೋರಿಸಿದಾಗ 50 MB ಆಗುತ್ತೆ. ಅಂದರೆ ನೀವು ಮಾಮೂಲಿ ಇನ್ಫಾರ್ಮೇಷನ್ ಟೆಕ್ನಾಲಜಿ ಜಗತ್ತಿಗೆ ಬಂದಾಗಲೂ ಪದಗಳು ಅತ್ಯಂತ ಕಡಿಮೆ MB, ಆಡಿಯೋಗಳು ಸ್ವಲ್ಪ ಹೆಚ್ಚಿಗೆ MB, ವಿಡಿಯೋಗಳು ಇನ್ನೂ ಹೆಚ್ಚಿಗೆ MB. Video ಹೆಚ್ಚು MB ಇರೋದ್ರಿಂದ ಒನ್ಸ್ ವಿಡಿಯೋ ನೋಡಿದ್ದು ನಮಗೆ ನೆನಪಿರುತ್ತೆ, ಕೇಳಿಸಿಕೊಂಡಿದ್ದು ಆಡಿಯೋ ಗಿಡಿಯೋ ಹಾಡು ಕೇಳಿಸ್ಕೊಂಡಿದ್ದೀರಾ, ಗುನುಗ್ತೀರಾ ಮತ್ತೆ, that is also ಹೆಚ್ಚು MBದು. ಕೇವಲ ಟೆಕ್ಸ್ಟ್ ನೋಡ್ಕೊಂಡು ಬಿಟ್ಬಿಟ್ಟಿದ್ದೀರಾ, that is 10 MB. ನೀವು ಕ್ಲಾಸ್ ರೂಮ್ನ ಟೆಕ್ಸ್ಟ್ ಬುಕ್ನ ಪಾಠ ಪದ್ಯ ಓದ್ತಾ ಇದ್ದೀರಾ, ಕುವೆಂಪುರವ್ರದ್ದು ಯಾವುದೋ ಮಲೆನಾಡಿನ ರಿಲೇಟೆಡ್ ಆದ ಪೊಯಮ್ ಓದ್ತಾ ಇದ್ದೀರಾ ಅಂದರೆ you feel like the ಮಲೆನಾಡಿನ ಫೀಲ್ ಮಾಡ್ಕೋಬೇಕು. ಆ ಕಾಡು, ಅಲ್ಲಿನ ನದಿಗಳ ಜುಳುಜುಳು, ಅಲ್ಲಿಯ ಪಕ್ಷಿಗಳ ಕಲರವ. ನೀವು ಇಲ್ಲಿ ಕೂತ್ಕೊಂಡು ಅಲ್ಲಿ ಸಾಲನ್ನು ಓದ್ತಾ ಇದ್ದರೆ that is MS Word text. ಆ ಸೌಂಡೆಲ್ಲ ಅಷ್ಟೇ ಕೇಳಿಸ್ಕೊತಾ ಇದ್ದೀರಿ ಅಂತಂದರೆ that is audio only. ನಿಮ್ಮ ಕಣ್ಣಿನಲ್ಲಿ ಆ ಕಾಡು ಗೀಡು ಎಲ್ಲ ಬಿಗ್ಗರ್ ರಿಚ್ ಏನು 4Kನಲ್ಲಿ ನೋಡ್ತಾ ಇದ್ದೀರಾ, ಇಮ್ಯಾಜಿನ್ ಮಾಡ್ಕೋತಾ ಇದ್ದೀರಾ ಅಂದರೆ that is HD 4K video. ಅದು ನಿಮ್ಮ ತಲೆಯಲ್ಲಿ ಕಂಪ್ಲೀಟಾಗಿ ಕುತ್ಕೊಳ್ಳುತ್ತೆ. ಸಾಧುಂಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯ, ಬಾಧಿಪ ಕಲಿಗೆ ಕಲಿಗುವ ವಿಪರೀತನ್ ಮಾಧವನೀತನ್ ಪೆರನಲ್ಲ. ಅದು ಯಾವ ಥರ ಶಾಸನದಲ್ಲಿದೆಯೋ ನಂಗೆ ಗೊತ್ತಿಲ್ಲ, ಬಟ್ ನನಗೆ ಕಪ್ಪೆ ಅರಭಟ್ಟ ಅವರ ಶಾಸನ ಒಂದು ದೊಡ್ಡ ಕಲ್ ಮೇಲೆ ಹಿಂಗೆ ಕೆತ್ತಿದ್ದಾರೆ. ನನ್ನ ಇಮ್ಯಾಜಿನೇಷನ್, ಕಪ್ಪೆ ಅರಭಟ್ಟ ಅವ್ರದ್ದೇ ಒಂದು ಶಾಸನದಲ್ಲಿ ಕೆಳಗಡೆ ಕಪ್ಪೆ ಅರಭಟ್ಟ ಅಂತ ಇದೆ, ಹಿಂಗೆ ನನ್ನ ಪಿಕ್ಚರೈಸ್ ಇದೆ. ನಿಜವಾಗ್ಲೂ ಇವತ್ತವರೆಗೂ ನೋಡಿಲ್ಲ ಆ ಶಾಸನವನ್ನು, ಬಟ್ ನನ್ನ ಕಣ್ಮುಂದೆ ಆ ಪಿಕ್ಚರ್ ಇದೆ. ಆ ಥರ ನೀವು ಏನು ನೋಡ್ತೀರಾ ಅದನ್ನು zoom it, zoom it, zoom it, clarity picturise ಮಾಡ್ಕೊಳ್ರಿ, ಆಟೋಮೆಟಿಕ್ಲಿ 100% ನೆನಪುಳಿತಾ ಬರುತ್ತೆ. ನೆನಪಿಗೂ ಮತ್ತು ಮರೆವಿಗೂ ವ್ಯತ್ಯಾಸವನ್ನು ರೀಸೆಂಟ್ ಒಂದು ವಿಡಿಯೋ ನೋಡ್ತಾ ಇದ್ದೆ, ಭಾಳ ಚೆನ್ನಾಗಿ ಹೇಳ್ತಾರೆ ಅವರು. ಮೆಮೊರಿ ಕಡಿಮೆ ಇದೆಯಾ, ಕ್ಲಾರಿಟಿ ಕಡಿಮೆ ಇದೆಯಾ ಕೇಳ್ತಾರೆ ಅವರು. ನೀವು ಮೆಮೊರಿ ಕಡಿಮೆ ಇದೆ ನನಗೆ ಏನು ಮಾಡ್ಕೋಬೇಕು ಅಂದಾಗ ಅವ್ರು ಸಿಂಪಲ್ಲಾಗಿ ಕೇಳೋದು, ಮೆಮೊರಿ ಕಡಿಮೆ ಅನ್ನೋ ಕಾನ್ಸೆಪ್ಟೇ ಇಲ್ಲ, ಕ್ಲಾರಿಟಿ ಕಡಿಮೆ ಅಂಥೇಳಿ ಇಷ್ಟು ಹೇಳೋದವರು. ಬಿ ಫೋಕಸ್ಡ್, ಆವಾಗ ಆಟೋಮೆಟಿಕ್ಲಿ ಗ್ರೇಟ್ ಮೆಮೊರಿ ಬರುತ್ತೆ. ಈಗ ಯಾವುದೊಂದು ಬೆಟ್ಟವನ್ನು ಶೂಟ್ ಮಾಡಿ ಅಲ್ಲೇನೋ ಇದೆ ನೋಡು ನೋಡು ಅಂದಾಗ ಕಾಣ್ತಾ ಇಲ್ಲ ನಿಮಗೆ. ಕಾಣ್ತಾ ಇಲ್ಲದೆ ಇದ್ದಾಗ ನೀವು ಅದು ಯಾವ ಪಕ್ಷಿ ಹೇಳು ಹೇಳೋಕ್ಕಾಗಲ್ಲ, ಯಾವ ಮರ ಹೇಳು ಹೇಳೋಕ್ಕಾಗಲ್ಲ. ಝೂಮ್ ಮಾಡಿ ಝೂಮ್ ಮಾಡಿ ಝೂಮ್ it ಮಾಡಿ, ಆಟೋಮೆಟಿಕ್ಲಿ ಇದು ಇಂಥದ್ದೇ ಬರ್ಡ್, ಇಂಥದ್ದೇ ಮರ. ಆ ಕ್ಲಾರಿಟಿ ಇದ್ದಾಗ ನಿಮಗೆ ಕ್ಲಿಯರಾಗಿ ನೆನಪಾಗುತ್ತೆ. ಅಂದರೆ ಓದುವಾಗ ಪೇಜ್ ತಿರುಗಿಸೋದಷ್ಟೇ. 10 ಪೇಜ್ ಟಾರ್ಗೆಟ್ ಕೊಟ್ಟಿದ್ದಾರೆ Manjunath_Sir, 1 ಅವರ್ಗೆ 5ರಿಂದ ಮಿನಿಮಮ್ 5ರಿಂದ 10 ಪೇಜ್ ಓದಬೇಕು ಅಂತ ಟಕ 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 ತಿರುಗಿಸೋದಲ್ಲ. ಆ ಪೇಜ್ ಓದ್ತಾ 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 ಕ್ಲಾರಿಟಿ ಇರಬೇಕು. ಆ ಕ್ಲಾರಿಟಿ ಜೊತೆಗೆ ಇಮ್ಯಾಜಿನೇಷನ್ ಆಯಿತು ಅಂದರೆ ಆಟೋಮೆಟಿಕ್ಲಿ ನಿಮಗೆ ಫೋಟೋಜೆನಿಕ್ ಮೆಮೊರಿ ಆಗುತ್ತೆ. ಫೋಟೋಜೆನಿಕ್ ಮೆಮೊರಿ ಆಯಿತು ಅಂದರೆ, ಫೋಟೋಗ್ರಾಫಿಕ್ ಮೆಮೊರಿ ಆಯಿತು ಅಂದರೆ ಆಟೋಮೆಟಿಕ್ಲಿ ನಿಮಗೆ ಇಲ್ಲಿ ಸ್ಟೋರ್ ಆಗುತ್ತೆ. ಅದಕ್ಕೆ ವಿಡಿಯೋ ಸ್ವರೂಪ ಕೊಟ್ರಿ ಅಂದರೆ ಯಾವುದೋ ಒಂದು ಹಿಸ್ಟರಿ, ಆ ಯುದ್ಧವನ್ನು ಕಲ್ಪನೆ ಮಾಡ್ಕೋತಾ ಹೋಗ್ರಿ. ಅದೇನೋ ಬ್ಲ್ಯಾಕ್ ಹೋಲ್ ಟ್ರಾಜಿಡಿ, ಒಂದು ಸಣ್ಣ ರೂಮಲ್ಲಿ ಕೂಡ ಹಾಕ್ಕೊಂಡಿದ್ದಾರೆ, ಉಸಿರು ಕಟ್ತಾ ಇದ್ದಾರೆ, ಒದ್ದಾಡ್ತಾ ಇದ್ದಾರೆ, ಎಲ್ಲ ಸತ್ತೋಗ್ತಾ ಇದ್ದಾರೆ, ಈ ಥರ ಇಮ್ಯಾಜಿನೇಷನ್ ಮಾಡ್ಕೊಳ್ರಿ. ಇದೆಲ್ಲ ಸಬ್ಜೆಕ್ಟ್ಗೂ ಬರುತ್ತೆ. Even in the chemistry, physics ತುಂಬ ಕಡೆ ಇದನ್ನ ಅಪ್ಲೈ ಮಾಡ್ಕೋಬೋದು. ಸಿಂಪ್ಲಿ ನಮ್ಮ ಹುಡುಗರು ಕೇಳ್ತಾ ಇರ್ತಾರೆ, ಸರ್ ನಾವು ಆಟೋಮಿಕ್ ಎಲ್ಲ ಓದ್ತಾ ಇರ್ತೀವಿ, ಇದನ್ನೆಲ್ಲ ಹೇಗೆ ಅರ್ಥ? ಸಿಂಪಲ್ ಸ್ಕೂಲ್ ಮಕ್ಕಳಿಗೆ ಹೇಳೋದಾದ್ರೆ, ನಾನು ಮುಂದಿಂದೆಲ್ಲ ನನಗೂ ಗೊತ್ತಿಲ್ಲ, ಬೇಸಿಕಲ್ಲಿ ಹೇಳೋದಾದರೆ ಹೈಡ್ರೋಜನ್ 2 H 2 H ಇದೆ, 1 O ಇದೆ, 2 H 1 O ಸೇರಿದಂಗೆ H2O ಸೇರ್ಕೊಂತು ಜುಳು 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 ನೀರು ಹರ್ಕೊಂಡು ಹೋಗೋ ಸ್ಟಾರ್ಟ್ ಆಯಿತು. 1 O ಇದೆ, 1 C ಇದೆ, ಸೇರ್ಕೋತು CO ಆಯಿತು, ಕಾರ್ಬನ್ ಮಾನಾಕ್ಸೈಡ್ ಆಯಿತು. ಹೀಗೆ ನೀವು ಇಮ್ಯಾಜಿನ್ ಪಿಕ್ಚರೈಸ್ ಮಾಡ್ಕೊಳ್ರಿ. ಕಾರ್ಬನ್ ಮಾನಾಕ್ಸೈಡ್ ಸ್ಮೆಲ್ ಇಲ್ಲ, ಪಾಯ್ಸನಸ್ ಇದೆ, ಅದನ್ನು ಸೇವನೆ ಮಾಡಿದವ್ರು ಸತ್ತೋಗ್ತಾ ಇದ್ದಾರೆ, ಜಸ್ಟ್ ಇಮ್ಯಾಜಿನ್. ಅದೇ ಕಾರ್ಬನ್ ಒಂದಿದೆ, 2 ಆಕ್ಸಿಜನ್ ಸೇರ್ಕೊಂತು, CO2 ಹೊಗೆ ಬರ್ತಾ ಇದೆ, ಕಾರ್ಬನ್ ಡೈಆಕ್ಸೈಡ್ ಆಯಿತು. ಹೀಗೆ ನಿಮಗೆ ಬೇಕಾದ್ದನ್ನು ಬೇಕಾದಂಗೆ ಇಮ್ಯಾಜಿನ್ ಮಾಡ್ಕೋಬೋದು. ಆ ಥರ ಪಾಸಿಬಿಲಿಟಿ ಇದೆ. ಬಟ್ ನೀವು ಏನಂದರೆ ಅಲ್ಲಿ ಹೆಚ್ಚು ಟೈಮ್ ಕೊಡಬೇಕು, ಕ್ಲಾರಿಟಿ ಮಾಡ್ಕೋಬೇಕು. ಕ್ಲಿಯರ್ ಇತ್ತು ಅಂದರೆ ಒಂದ್ಸರಿ ಇಲ್ಲಿ ಹೋಗ್ಬಿಟ್ರೆ ಡಿಲೀಟ್ ಆಗಲ್ಲ. ಇವತ್ತು ನಾನು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಮಾಡ್ತೀನಿ, ಮೆಂಟಲ್ ಎಬಿಲಿಟಿ ಮಾಡ್ತೀನಿ, ಇನ್ನೊಂದು ಸಬ್ಜೆಕ್ಟ್ ಮಾಡ್ತೀನಿ ಅಂತಂದರೆ, as a political science professor ನಾನು ಇರೋ ಬರೋ ಸಬ್ಜೆಕ್ಟ್ ಎಲ್ಲ ಮುಟ್ತೀನಿ ಅಂದರೆ ಅದು ಓದುವಾಗ ಕ್ಲಾರಿಟಿ ತೊಗೋತೀನಿ, ಝೂಮ್ ಮಾಡ್ತೀನಿ, ಝೂಮ್ ಮಾಡ್ತೀನಿ, ಕ್ಲಿಯರ್ ಪಿಕ್ಚರ್ ನನಗೆ ಬರ್ತಾ ಇದ್ದಂಗೆ ನಿಮ್ಮ ಮುಂದೆ ಬಂದು ನಿಂತ್ಕೊಂಡು ಆರಾಮ್ ಮಾತಾಡ್ತಾ ಹೋಗ್ತೀನಿ. That means memory ಕಡಿಮೆ ಇದೆ ಅಂತ ನಾವು ಒಪ್ಕೊಳ್ಳೋದಿಲ್ಲ, ಕ್ಲಾರಿಟಿ ಕಡಿಮೆ ತಗೊಳ್ಳೋ ಕಾರಣಕ್ಕೆ ನಿಮಗೆ ಸ್ಪಷ್ಟತೆ ಇಲ್ಲ. ಸ್ಪಷ್ಟತೆ ಇಲ್ಲದೆ ಇದ್ದಾಗ ಆಟೋಮೆಟಿಕ್ಲಿ ಅದು ಲಾಂಗ್ ಟರ್ಮ್ ಮೆಮೊರಿಗೆ ಹೋಗಲ್ಲ, ಉಳ್ಕೊಳ್ಳೋದಿಲ್ಲ. ಹಾಗಾಗಿ ಕ್ಲಾರಿಟಿ ತಗೊಳ್ಳೋಕೆ ಟ್ರೈ ಮಾಡಿರಿ.